ಬಾಂಧವರಿಗೆ ಪ್ರಗತಿ ಚಾನಲ್ಗೆ ಎಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ರೈತರೇ, ಇಂದಿನ ಹಸಿಮೆಣಸಿನಕಾಯಿಯ ಮಾರುಕಟ್ಟೆಯ ಬೆಲೆಯನ್ನು ನೋಡಿಕೊಂಡು ಬರೋಣ. ಇನ್ನು ಯಾರು ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ಇಂದಿನ ಹಸಿಮೆಣಸಿನಕಾಯಿಯ ಮಾರುಕಟ್ಟೆಯ ಬೆಲೆಯನ್ನು ನೋಡ್ಕೊಂಬರೋಣ ಬನ್ನಿ. ವಿಜಯಪುರ ಮಾರುಕಟ್ಟೆಯಲ್ಲಿ 10 ಕೆಜಿ ಹಸಿಮೆಣಸಿನಕಾಯಿ ಬ್ಯಾಗ್ಗೆ 300 ರೂಪಾಯಿದಿಂದ 400, 10 ಕೆಜಿಗೆ 300ರಿಂದ 400 ವಿಜಯಪುರ ಮಾರ್ಕೆಟ್ನಲ್ಲಿ. ಹಾಗೆ ಇನ್ನೊಂದು ಮಾರುಕಟ್ಟೆಯಾದಂಥ ಬದಾಮಿ ಮಾರುಕಟ್ಟೆಯಲ್ಲಿ 10 ಕೆಜಿ ಹಸಿಮೆಣಸಿನಕಾಯಿ ಬ್ಯಾಗ್ಗೆ 300 ರೂಪಾಯಿದಿಂದ ಹಿಡಿದು 380 ರೂಪಾಯಿವರೆಗೆ ಲಾಸ್ಟ್ ರೇಟ್ ನಡೀತಾ ಇದೆ. ಹಾಗೆ ಬಾಗಲಕೋಟೆ ಮಾರುಕಟ್ಟೆಯಲ್ಲಿ ಹಸಿಮೆಣಸಿನಕಾಯಿ 10 ಕೆಜಿ ಬ್ಯಾಗ್ಗೆ 280 ರೂಪಾಯಿದಿಂದ 400, 280ರಿಂದ 400 ರೂಪಾಯಿವರೆಗೆ ಬಾಗಲಕೋಟೆ ಮಾರುಕಟ್ಟೆಯಲ್ಲಿ 10 ಕೆಜಿ ಹಸಿಮೆಣಸಿನಕಾಯಿ ಬ್ಯಾಗ್ ರೇಟು ಇದೆ. ಹುಬ್ಳಿ ಮಾರ್ಕೆಟ್ನಲ್ಲಿ 250 ರೂಪಾಯಿದಿಂದ 380 ರೂಪಾಯಿ, 250ರಿಂದ 380 ರೂಪಾಯಿವರೆಗೆ ಹುಬ್ಳಿ ಮಾರ್ಕೆಟ್ನಲ್ಲಿ 10 ಕೆಜಿ ಹಸಿಮೆಣಸಿನಕಾಯಿ ಬ್ಯಾಗ್ಗೆ ರೇಟನ್ನು ಹೊಂದಿದೆ. ಹಾಗೆ ಇನ್ನೊಂದು ಮಾರುಕಟ್ಟೆಯಾದಂಥ ಬೆಳಗಾವಿ, ಬೆಳಗಾವಿ ಮಾರುಕಟ್ಟೆಯಲ್ಲಿ ಕೂಡ 200 ರೂಪಾಯಿದಿಂದ 400 ರೂಪಾಯಿವರೆಗೆ 10 ಕೆಜಿ ಹಸಿಮೆಣಸಿನಕಾಯಿ ಬ್ಯಾಗ್ಗೆ ರೇಟನ್ನು ಹೊಂದಿದೆ. ಇದು ಇಂದಿನ ಹಸಿಮೆಣಸಿನಕಾಯಿಯ ಮಾರುಕಟ್ಟೆಯ ಬೆಲೆ ಆಗಿದೆ ನೋಡಿ ರೈತರೇ.